ಬೀಜ ಮೊಳೆಯುವಿಕೆ ಮತ್ತು ಅದರ ಭಾಗಗಳನ್ನು ವೀಕ್ಷಿಸೋಣ.
ಯಾವ ಬೀಜ ಟೀಚರ್?
ಎಲ್ಲ ಬೀಜಗಳು ಮೊಳಕೆ ಒಡಿತಾವ, ಅದರ ವೀಕ್ಷಣೆಗೆ ಸರಳವಾಗುವುದು ಕಡಲೆ ಬೀಜ. ಈ ಕಡಲೆ ಬೀಜನ ತಗೊಂಡು ಇವತ್ತು ನಾವು ಪ್ರಯೋಗವನ್ನು ಮಾಡೋಣ.
ಟೀಚರ್, ಇದಕ್ಕೆ ಮತ್ತೆ ಯಾವ್ಯಾವ ವಸ್ತುಗಳು ಬೇಕಾಗುತ್ತವೆ?
ಇದಕ್ಕಮ್ಮ ನೆನೆ ಹಾಕಲು ನೀರು, ಒಂದು ಶುಭ್ರ ಬಟ್ಟೆ, ಪಾಯಿಂಟರ್. ಇದೇನಮ್ಮ?
ಇದು ಭೂತಗನ್ನಡ.
ಇದು ಯಾವ ವಸ್ತು ಅಮ್ಮ?
ಇದು ಭೂತಗನ್ನಡಿ.
ಸರಿ, ಇವಾಗ ಸ್ವಲ್ಪ ಕಡಲೆಯನ್ನು ತಗೊಂಡು ನೀರಿನಲ್ಲಿ ನೆನೆ ಹಾಕಮ್ಮ.
ಇದನ್ನು ಎಷ್ಟೊತ್ತು ನೆನೆ ಹಾಕಬೇಕು?
ಇಡೀ ರಾತ್ರಿ ನೆನೆ ಹಾಕಬೇಕಮ್ಮ.
ಏನಾಗುತ್ತೆ?
ಇವು ನೆನೆದು ಬೀಜಗಳು ಮೆತ್ತಗಾಗುತ್ತವೆ. ಆವಾಗ ಮೊಳಕೆ ಒಡೆಯಕ ಆರಂಭ ಆಗುತ್ತಾ. ಆವಾಗ ನೀವು ಭಾಗಗಳನ್ನು ವೀಕ್ಷಿಸಬಹುದು.
ಟೀಚರ್, ನಿನ್ನೆಯಿಂದ ನೆನೆ ಹಾಕಿದ್ದೇನೆ, ಅವು ಉಬ್ಬಿಕೊಂಡಿದ್ದಾವೆ, ಯಾಕೆ?
ಯಾಕೆಂದರೆ ಬೀಜಗಳಿಗೆ ಸೂಕ್ತ ಉಷ್ಣತೆ, ತಾಪ ಮತ್ತು ನೀರು ದೊರೆತಾಗ ಅವು ಆ ನೀರನ್ನು ಹೀರಿಕೊಂಡು ಸ್ಲೀಪಿಂಗ್ ಸ್ಟೇಜ್ ಅಥವಾ ಬೀಜಗಳು ಮೊದಲು ನಿದ್ರಾವಸ್ಥೆಯಲ್ಲಿ ಇರ್ತವೆ. ಅದಕ್ಕೆ ಡಾರ್ಮಂಟ್ ಸ್ಟೇಜ್ ಅಂತಾನೂ ಹೇಳ್ತಾರೆ. ಯಾವಾಗ ಬೀಜಗಳಿಗೆ ನೀರು, ಉಷ್ಣತೆ ದೊರೆಯುತ್ತಲ್ಲ, ಆವಾಗ ಆ ನೀರನ್ನು ಹೀರ್ಕೊಂಡು ಅವು ಉಬ್ಬುತ್ತವೆ ಮತ್ತು ಮೊಳಕೆಯೊಡೆಯಲು ಪ್ರಾರಂಭಿಸುತ್ತವೆ. ಈಗ ಮೊಳಕೆಯಲ್ಲಿನ ಆ ಭಾಗಗಳನ್ನು ಗುರುತಿಸ್ತಿ?
Okay teacher.
ಇವಾಗ ಒಂದು ಬೀಜವನ್ನು ತಗೊಂಡು ನಿಧಾನವಾಗಿ ಬಿಡಿಸು.
ಟೀಚರ್, ನೋಡಿಲ್ಲಿ.
ನೋಡಮ್ಮ, ಸಸ್ಯದ ಈ ಬೀಜದ ಒಳಗಿರುವ ಭಾಗಗಳನ್ನು ಇವಾಗ ನೋಡು, ಸ್ಪಷ್ಟ ಕಾಣಕತ್ತಲ್ಲ?
ಹೌದು ಟೀಚರ್.
ಹಾಂ, ಸರಿ ಅಮ್ಮ. ಇಲ್ಲಿ ನೋಡು, ಇಲ್ಲಿ ಮೇಲೆ ಇರುವಂತಹ ಭಾಗಕ್ಕೆ ಪ್ರಥಮ ಕಾಂಡ ಅಂತ ಹೇಳ್ತೀವಿ. ಕೆಳಗಡೆ ಬೆಳೆಯುತ್ತಿರುವಂತಹ ಈ ಪುಟ್ಟ ಭಾಗಕ್ಕೆ ಪ್ರಥಮ ಮೂಲ ಅಂತ ಹೇಳ್ತೀವಿ. ಪ್ರಥಮ ಕಾಂಡ ಮುಂದೆ ಹೋಗಿ ಕಾಂಡವಾಗಿ ಬೆಳೆಯುತ್ತದೆ. ಪ್ರಥಮ ಮೂಲ ಮುಂದೆ ಹೋಗಿ ಬೇರಾಗಿ ಬೆಳೆಯುತ್ತದೆ.